ಎಲ್ರಿಗೂ ನಮಸ್ಕಾರ. ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಕೋಳಿ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಹಳೆಯ ಸಂತೆ, ಕೋಳಿ ಸಂತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಹತ್ತು ಗಂಟೆವರೆಗೂ ಕೂಡ ನಡೆಯುತ್ತೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಕೋಳಿ ಸಂತೆ ಅಕ್ಕಿರಾಂಪುರ, ಶನಿವಾರ. ಹುಂಜ ಏನ್ ಬೆಲೆ ಕಟ್ಟಿದ್ರೆ ಹುಂಜ? ಬೆಲೆ ಹುಂಜ ಐದು ಸಾವಿರನಾ? ಇವು ಸಣ್ಣವು? ಹಾಂ, ಎರಡುವರೆನಾ? ಇದು ಹ್ಯಾಟೇನಾ? ಅದು ಹುಂಜ ಐದು ಸಾವಿರ. ಯಜಮಾನ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದಕ್ಕೆ?
ಇದಕ್ಕೆ ಎರಡೂವರೆ ಸಾವಿರ.
ಹಾಂ, ಎರಡೂವರೆ ಸಾವಿರನಾ? ಹುಂಜನಾ?
ಹ್ಞೂ.
YouTube channel
ಏನು ಹೆಸರು ಸರ್ ಯೂಟ್ಯೂಬ್ ಚಾನಲ್ ಅದು?
agri animals ಅಂತ.
Agri animal.
ಆರಾಮ?
ಹಾಂ,
ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಮೂರುವರೆ ಸಾವಿರ.
ಎರಡಕ್ಕೂ ಹುಂಜನಾ?
ಹಾಂ, ಎರಡಕ್ಕೂ. ಹಾಂ, ಮುಂಜೆ ಏಟೆ ಎರಡು
ಮೂರ್ ಸ ಮೂರುವರೆನಾ?
ಮೂರುವರೆ.
ಈ ಸಂತೆಗೆ ಯಾವ್ಯಾವ ತಳಿ ಬರ್ತವೆ?
ಹಾಂ, ಎಲ್ಲ ತಳಿ ಬರ್ತವೆ.
ಯಾವ?
ಸೇಲಮ್ಮು, ಗಿಣಿ ಮುಷ್ಣಿವು, ಇಂಥ ತಳಿ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಅವೆ, ಎಲ್ಲ ಅವೆ.
ಹಾಂ ಹಾಂ, ಗಿರಿರಾಜ ಬರುತ್ತಾ? ಕಡೆ ಕಡಕ್ನಾಥ್ ಬರುತ್ತಾ?
ನಾಟಿ ಕೋಳಿಯಿಂದ ಹಿಡ್ದವೆ. ಹಾಂ, ಎಲ್ಲ ಬರ್ತವೆ.
ಹ್ಞೂ ಹ್ಞೂ ಬರುತ್ತಲ್ವಾ?
ಯಜಮಾನ, ನೀವೇನು ಬೆಲೆ ಕಟ್ಟಿದ್ದೀರಾ?
ಮೂರ್ ಎಂಟ್ನೂರು.
ಹಾಂ ಹಾಂ ಮೂರು ಸಾವಿರದ ಎಂಟು.
ಮೂರ್ ಎಂಟ್ನೂರು. ಮೂರ್ ಸಾವಿರದ ಎಂಟ್ನೂರು.
ಯಾವುದು ಇದಾ?
ಎರಡೂನು.
ಎರಡು ಸೇರಿನಾ? ಹುಂಜ ಮತ್ತು ಹ್ಯಾಟೆ.
ಹಲೋ.
AGRI ANIMALS sir, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಎರಡೂವರೆ ಸಾವಿರನಾ? ಹುಂಜನಲ್ವಾ?
ಹಾ.
AGRI ANIMALS ನೋಡಿ.
ಅಗ್ರಿ ಅಲ್ಲಿ.
ಹ್ಞೂ,
ಆಯ್ತು, ಮಾಡ್ತೀವಿ.
ಚೆನ್ನಾಗಿದ್ದೀರಾ? ಆರಾಮ? ಮಳೆ ಆಯ್ತಾ ಊರ್ ಕಡೆ?
ಹಾ, ಮಳೆ ಬೇಜಾನು.
ಊರ್ ಊರ್ ಕಡೆ ಮಳೆ ಆಯ್ತಾ? ಹೌದಾ?
ಹಾ,
ಈ ಕಡೆ ಏನು ಬೆಳೆ ಬೆಳೀತಾರೆ?
ಎಲ್ಲ ಬೆಳೀತಾರೆ, ರಾಗಿ ಭತ್ತ ಎಲ್ಲ ಬೆಳೀತಾರೆ ಇಲ್ಲಿ.
ಹೌದಾ? ಹಾ ಹಾ.
ಹಾ, ಏನು ಬಿಡಲ್ಲ, ಎಲ್ಲ ಬೆಳೀತಾರೆ.
ಮುಂಗಾರು ಬೆಳೆ ಅಲ್ಲ, ಮುಂಗಾರು ಹೆಸರು ಕಾಳೆಲ್ಲ ಹಾಕ್ತಾರ?
ಹಾ, ಹಾಕ್ತಾರೆ ಹಾಕ್ತಾರೆ ಇಲ್ಲ.
ತೊಗರಿ, ಹೆಸರು ಕಾಳು, ಅವರೆಕಾಳು ಎಲ್ಲ ಹಾಕ್ತಾರೆ ಸ್ವಾಮಿ.
ಅಲಸಂದಿ ಅಲಸಂದಿ ಹಾ, ತೊಗರಿ ಎಲ್ಲ ಹಾಕ್ತಾರ?
ಹ್ಞೂ ಹಾಂ
ಹಾ ಹಾ. ಈಗ ಈ ಮಳೆಗೆ ರಾಗಿ ಹಾಕ್ಬೋದಾ?
ಹ್ಞೂ, ರಾಗಿ ಚೆನ್ನಾಗಾಗಿ ಒಳ್ಳೆ ಕಾಳು.
ಹಾ, ಈ ಮಳೆಗೆ ರಾಗಿ ಹಾಕ್ಬೋದು ಅಲ್ವಾ?
ರೇಟ್ ಜಾಸ್ತಿ ಇರ್ತಾರೆ ರಾಗಿ ಆಗ್ಬಿಟ್ಟು.
ಅಲ್ವಾ? ಆಗ್ಲಿ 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 ಸರ್, ಒಳ್ಳೆ ಮಳೆ ಆಗ್ಲಿ ಅಲ್ವಾ?
ಒಳ್ಳೇದು ಒಳ್ಳೇದು ಸ್ವಾಮಿ.
ಹ್ಞೂ, ಒಳ್ಳೆ ಒಳ್ಳೆ. ಹ್ಞೂ, ಸಾಯಂಕಾಲ ಸಂಜೆ ಸಂಜೆ ನಾಲ್ಕು ಗಂಟೆಗೆ.
ಹಾಗೆ ಎಷ್ಟೊತ್ತು ಹಾಕ್ತೀರಾ?
ಹ್ಞೂ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ
ಬೆಲೆ ಮೂರು ಸಾವಿರ ಕೊಡಿ.
ಮೂರು ಸಾವಿರನಾ? ಹುಂಜ ಅಲ್ವಾ? ಇವು ಇದು ಹಾಂ ಅಷ್ಟೇನಾ?
ಅದು ಎರಡು ಅಷ್ಟೇ ಸರ್. ಎರಡು ಅಷ್ಟೇ ಸರ್.
ಇದು ಮೂರು ಸಾವಿರನಾ?
ಇನ್ನ ಅವಣ ಇನ್ನ ನಾಲ್ಕು.
ಸ್ನೇಹಿತರೆ, ಪ್ರತಿ ಶನಿವಾರ ಅಕ್ಕಿರಾಂಪುರದಲ್ಲಿ ಮೂರು ಸಂತೆಗಳು ನಡೀತವೆ. ಒಂದು ಮರಿಮೇಕೆ ಸಂತೆ, ಒಂದು ತರಕಾರಿ ಸಂತೆ ಮತ್ತು ಕೋಳಿ ಸಂತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಮೂರು ಸಂತೆಗಳ ಸಂಗಮ. ಕೋಳಿ ಸಂತೆ, ಮರಿ ಸಂತೆ, ತರಕಾರಿ ಸಂತೆ. ಈ ಮೂರು ಸಂತೆಗಳು ಶನಿವಾರ ಸೇರುತ್ತೆ. ವಾರದ ಸಂತೆ. ಈ ಮೂರು ಸಂತೆಗಳು ಶನಿವಾರದ ವಾರದ ಸಂತೆ.
ಇಪ್ಪತ್ತಾರು ಎಂಟು.
ಇವ್ನ್ ಕೇಳ್ರಿ, ಮಾತಾಡ್ರಿ.
ಏನ್ ಬೆಲೆ ಕಟ್ಟಿದ್ದೀರಾ?
ಏ ಮುನ್ನೂರ ಐವತ್ತ.
ಮುನ್ನೂರೈವತ್ತಾ ಕೆಜಿ?
ಹ್ಞೂ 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 ನಾವು ಫಿಗರ್ ಕಾಣ್ತಾ ಇದ್ದಾನೆ ಅದ್ರಾಗ.
ಕೆಜಿ ಮುನ್ನೂರೈವತ್ತಾ? ರಾತ್ರಿ ಮಳೆ ಆಯ್ತಾ?
ಹ್ಞೂ ಹ್ಞೂ ಮಳೆ ಒಂದು ಸ್ವಲ್ಪ ಪರವಾಗಿಲ್ಲ.
ಹೌದಾ? ಈ ಬೆಳೆ ಈ ಮಳೆಗೆ ರಾಗಿ ಹಾಕ್ಬೋದಾ?
ಬೇ ಹಾಂ ಹ್ಞೂ ಹಾಕ್ಬೋದು ಹಾಕ್ಬೋದು ಹಾಕ್ಬೋದು.
ರಾಗಿ ರಾಗಿ ಹಾಕ್ಬೋದಾ? ಮುಂಗಾರು ಬೆಳೆ ಏನ್ ಬೆಳಿತೀರಾ
ನಾವು ರಾಗಿ, ಜೋಳ, ಕಳಕಾಯಿ.
ಅಲ್ವಾ?
ಹ್ಞೂ ಹ್ಞೂ ಎಲ್ಲ ಬೆಳಿತೀವಿ.
ಅಲಸಂದೆ, ಉದ್ದು, ತೊಗರಿ, ಹಾ, ಹೆಸರುಕಾಳು ಹೆಸರುಕಾಳು.
ಹ್ಞೂ ಹ್ಞೂ
ಇರ್ಲಿ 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 ಬಿಡ್ರಿ. ಆರಾಮ?
ಆರಾಮ್ ಸರ್.
ಏನ್ ಬೆಲೆ ಕಟ್ಟಿದ್ರ ಕೆಜಿಗೆ?
ಕೆ ಜಿ ನಾನ್ನೂರು.
ನಾನೂರ? ಏನ್ ಸಂತೆ ಜೋರಾಗಿ ಸೇರೈತಿ ಇವತ್ತು?
ಸಂತೆ ಜೋರಾಗೈತೆ ಇವತ್ತು.
ಹೌದಾ? ಈ ಸಂತೆಗೆ ಹಾ ಈ ಸಂತೆಗೆ ಯಾವ್ಯಾವ ತಳಿ ಬರ್ತಾವ ಸರ್?
ಎಲ್ಲ ಮಳೆ ಹೋಯ್ತೈತಲ್ಲ, ಎಲ್ಲ ಎಲ್ಲ ಥರನೂ ಬರ್ತವೆ.
ಎಲ್ಲ ತಳಿ ಬರ್ತಾವ? ಹಾ, ಹೌದಾ?
ಕುಸ್ತಿ ಕೋಳಿ ಎಲ್ಲಾ ತರದ್ದು ಎಲ್ಲ.
ಗಿರಿರಾಜ ಬರುತ್ತಾ? ಕಡಕ್ನಾಥ್ ಬರುತ್ತಾ?
ಕಡಕ್ನಾಥ್ ಇದೆಯಲ್ಲ, ಸೇಲಮ್ ಬರುತ್ತೆ ರಿಯರ್, ಅದು ಯಾವಾಗಲೂ ಬರಲ್ಲ.
ಸೇಲಂ ಬರುತ್ತಾ? ಸರಿಯಾಗಿ ಬರುತ್ತಾ? ಹೌದಾ?
ಒಂದೊಂದೇ ಒಂದು ಒಂದು.
ಸರ್, ನಿಮ್ದು ಯೂಟ್ಯೂಬ್ ಚಾನಲ್ ಯಾವುದು ಹೇಳಿ?
Agri animals, agri animals.
Agri animals?
ಹ್ಮ್.